ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ನಿನ್ನೆ ಹಿಂದಿನ ವಿಡಿಯೋದಲ್ಲಿ ನಾನು ಬ್ಲೌಸ್ ಮಾರ್ಕಿಂಗ್ನ ಪೇಪರ್ನ ಯೂಸ್ ಮಾಡಿ ಯಾವ ರೀತಿ ಮಾರ್ಕಿಂಗ್ ಮಾಡ್ಕೊಳ್ಳೋದು ಈಸಿಯಾಗಿ ಅಂತ ತೋರಿಸ್ಕೊಟ್ಟಿದ್ದೆ. ಈಗ ಅದೇ ಮಾರ್ಕಿಂಗ್ ಮಾಡಿರುವಂಥ ಬ್ಲೌಸ್ ಪೀಸ್ನ ರಿಂಗ್ ಒಳಗಡೆಗೆ ನೋಡಿ, ಬಿಗಿನರ್ಸ್ ಇರ್ತೀರ ಎಲ್ಲ, ಗೊತ್ತಿರೋರ್ಗಾದರೆ ಗೊತ್ತಿರುತ್ತೆ. ರಿಂಗ್ ಒಳಗಡೆಗೆ ನಾವು ಯಾವ ರೀತಿ ಫಿಟ್ಟಾಗಿ ಅದು ಮಾರ್ಕಿಂಗನ್ನು ಮಧ್ಯೆ ಇಟ್ಕೊಂಡು ನಾವು ಯಾವ ರೀತಿ ಫಿಟ್ ಮಾಡ್ಕೊಳ್ಳೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಮಿಸ್ ಮಾಡದೆ ಸ್ಕಿಪ್ ಮಾಡದೆ ಎಲ್ಲೂ ವಿಡಿಯೋನ ನೀವು ಕೊನೆವರೆಗೂ ನೋಡಿ, ತುಂಬಾ ಹೆಲ್ಪ್ ಇದೆ ಅಂತ ಹೇಳ್ತಾ ಬನ್ನಿ ಈಗ ನೋಡೋಣ. ನೋಡಿ, ಇದು ಹದಿನೆಂಟು ಇಂಚು ಹದಿನೆಂಟು ಇಂಚ್ ಇರುತ್ತೆ ನೋಡಿ, ಅದು ರಿಂಗ್ ಇದು. ಈಗ ನಾವು ಇದನ್ನು ಹೇಗೆ ಫಿಕ್ಸ್ ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ. ಈಗ ನೋಡಿ, ಬಾಡಿ ಪಾರ್ಟ್ ಯಾವ ಕಡೆ ಇದೆ ಆ ಕಡೆನ ಅದ್ರ ಮೇಲೆ ರಿಂಗನ್ನು ಇಟ್ಬಿಟ್ಟು ರಿಂಗ್ ಕಡೆಗೆ ನಾವು ಇದನ್ನು ನೋಡಿ ಈ ರೀತಿ ಹಾಕೊಳ್ಳೋದು. ಇದು ಮಧ್ಯಕ್ಕೆ ಬರಬೇಕು ಡಿಸೈನು. ನೋಡಿ, ನಾವು ಡಿಸೈನ್ ಮಾಡುವಂಥದ್ದು ಮಧ್ಯಕ್ಕೆ ಬರಬೇಕು, ಅಲ್ಲಿಗೆ ಹಾಕೊಳ್ಳೋದು. ರಿಂಗ್ ಮೇಲೆ ಈ ರೀತಿ ಹಾಕೊಂಡು ಮೇಲೆ ಈ ರಿಂಗನ್ನು ಮೇಲೆ ಈ ರೀತಿ ಹಾಕೊಳ್ಳೋಣ. ನೋಡಿ, ಈ ರೀತಿ ಹಾಕೊಳ್ಳೋಣ. ಹಾಕೊಂಡು ಇದನ್ನು ಈ ರೀತಿ ನೋಡಿ ಸ್ವಲ್ಪ ಮೇಲ್ಗಡೆಗೆ ತಗೊಳ್ಳೋಣ. ಇದನ್ನು ಡಿಸೈನ್ ಎಲ್ಲ ಇನ್ನೂ ಮಾಡಬೇಕಾಗತ್ತೆ ಒಳಗಡೆ, ಅದಕ್ಕೋಸ್ಕರ ನೋಡಿ ಇದಿಷ್ಟು ಇದಿಷ್ಟು ನಾವು ವರ್ಕ್ ಮಾಡಲ್ಲ, ಯಾಕೆ ಅಂತಂದರೆ ಇದು ಇದಕ್ಕೆ ಹೋಗುತ್ತೆ ಮಾರ್ಜಿನ್ಗೆ, ಅದಕ್ಕೋಸ್ಕರ. ಈಗ ಇದನ್ನು ಈಗ ನೋಡಿ ಈ ರೀತಿ ಫುಲ್ಲು ಇದನ್ನು ಈ ರೀತಿ ಫಿಕ್ಸ್ ಮಾಡ್ಕೊಳ್ಳೋದು. ಫಿಕ್ಸ್ ಮಾಡ್ಕೊಳ್ಳೋದಂದೇ ಅಲ್ಲ, ಇದನ್ನು ಫಿಟ್ಟಾಗಿ ಯಾವ ರೀತಿ ನಾವು ವರ್ಕ್ ಮಾಡೋದಕ್ಕೆ ಇದನ್ನು ಯಾವ ರೀತಿ ಫಿಟ್ ಆಗುತ್ತೆ, ನಮಗೆ ಲೂಸ್ ಬರಬಾರ್ದು ಸ್ವಲ್ಪನೂ, ಆ ರೀತಿ ಫಿಟ್ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ ನೋಡಿ. ಈ ರೀತಿ ಫಿಟ್ ಆಯಿತು. ಈ ಫಿಟ್ ಆದ ನಂತರ ಇದನ್ನು ನೋಡಿ ಈ ರೀತಿ ಬರುತ್ತೆ. ಈ ರೀತಿಯೇ ನಾವು ವರ್ಕನ್ನು ಮಾಡೋದಕ್ಕಾಗೋದಿಲ್ಲ, ಅದಕ್ಕೋಸ್ಕರ ಈಗ ನೋಡಿ ಸುತ್ತ ಇದನ್ನು, ಇದು ಬಟ್ಟೆ ರೇಷ್ಮೆ ಬಟ್ಟೆ ಆಗಿರೋದ್ರಿಂದ ರೇಷ್ಮೆ ಸೀರೆ ಬ್ಲೌಸು ಸ್ವಲ್ಪ ನೀಟಾಗಿ, ಯಾಕೆಂದರೆ ವರ್ಕ್ ಮಾಡಿಸುವಂಥ ಬ್ಲೌಸ್ಗಳೆಲ್ಲ ರೇಷ್ಮೆ ಸೀರೆದೇ ಆಗಿರುತ್ತೆ, ಎಲ್ಲ ಕಾಸ್ಟ್ಲಿ ಪೀಸ್ಗಳೇ ಆಗಿರುತ್ತೆ. ಅದಕ್ಕೋಸ್ಕರ ಅದನ್ನು ಒಂದು ಸ್ವಲ್ಪ ಸೆನ್ಸಿಬಲ್ ಆಗಿ ಅದನ್ನು ಹ್ಯಾಂಡಲ್ ಮಾಡಬೇಕಾಗತ್ತೆ. ನೋಡಿ ಈ ರೀತಿ ನೀಟಾಗಿ ಕಾಣಿಸ್ತಿದೆ ಅಲ್ವಾ, ಝೂಮ್ ಮಾಡಿ ತೋರಿಸ್ತಿದ್ದೀನಿ ನೋಡಿ. ನೀಟಾಗಿ ಇದನ್ನು ಎಳ್ಕೋಬೇಕು, ಒರಟಲ್ಲಿ ಎಳಿಬಾರ್ದು, ಸ್ವಲ್ಪ ಸ್ಕ್ರಾಚ್ ಆದ್ರೂ ಬಟ್ಟೆ ಹೋಗ್ಬಿಡತ್ತೆ. ಯಾಕೆ ಅಂದರೆ ಅದೇ ಥರ ಪೀಸ್ ನಿಮಗೆ ಸಿಗೋದಿಲ್ಲ, ಯಾಕೆಂದರೆ ಅದು ವಿತ್ ಬ್ಲೌಸ್ ಬಂದಿರೋದ್ರಿಂದ ರೇಷ್ಮೆ ಸೀರೆಗೆ ಆ ಥರ ಶೈನಿಂಗು ಆ ಥರ ಕ್ವಾಲಿಟಿ ಎಲ್ಲ ನಾವು ತಂದು ಕೊಡೋದಕ್ಕಾಗೋದಿಲ್ಲ. ಅದು ಅದಕ್ಕೋಸ್ಕರ ಅದನ್ನು ಸೆನ್ಸಿಬಲ್ ಆಗಿ ಅದು ಸೆನ್ಸಿಟಿವ್ ಜಾಸ್ತಿ ಇರುತ್ತೆ ನೋಡಿ, ನಾವು ಅದನ್ನು ರೆಡಿ ಮಾಡ್ಕೋಬೇಕು. ನೋಡಿ ಎಷ್ಟು ಈಸಿ ಅಲ್ವಾ? ಸೆಟ್ ಮಾಡೋದೇನೋ ತುಂಬಾ ಈಸಿ, ಆದರೆ ಅದನ್ನು ಅಲ್ಲಿ ಈಗ ಮೇಲ್ಗಡೆ ಎಷ್ಟು ಬಿಡಬೇಕು, ಕೆಳಗಡೆ ಎಷ್ಟು ಬಿಡಬೇಕು ಅದನ್ನು ನೋಡ್ಕೊಂಡು ಸೆಟ್ ಮಾಡಬೇಕಾಗತ್ತೆ. ಈಗ ನೋಡಿ ಈ ರೀತಿ ಕಾಣಿಸ್ತಿದೆಯಾ? ಈ ರೀತಿ ಸೆಟ್ ಆಗಿದೆ. ಈ ರೀತಿ ಸೆಟ್ ಆದಮೇಲೆ ಇಲ್ಲೆಲ್ಲ ಡಿಸೈನ್ ಬರುತ್ತೆ. ಇಲ್ಲಿ ನೋಡಿ ಇಲ್ಲೆಲ್ಲ ಡಿಸೈನ್ ಬರುತ್ತೆ. ಇದಕ್ಕೆ ನಾವು ನೀಟಾಗಿ ಜಾಗ ಬಿಟ್ಕೊಂಡು ಅದಕ್ಕೆ ನೋಡಿ ಅಬ್ಸರ್ವ್ ಮಾಡಿ, ಮೇಲ್ಗಡೆ ನಾನು ತುದಿಗೆ ಇದನ್ನು ಹಾಕಿದ್ದೀನಿ. ಇಲ್ಲಿ ನೋಡ್ಬೋದು ಈ ರೀತಿ ಬಂದಿದೆ. ಈಗ ಇದನ್ನು ನೀಟಾಗಿ ಸೆಟ್ ಮಾಡ್ಕೊಂಡು ತೋರಿಸ್ಕೊಡ್ತೀನಿ ನಾನು ಯಾವ ರೀತಿ ಬಂದು ಬರುವವರೆಗೂ ನಾವು ಇದನ್ನು ಎಳ್ಕೋಬೇಕು ಅಂತ. ಅದು ಫಿಟ್ಟಾಗಿ ಬಿಗಿಯಾಗಿ ಬರಬೇಕಾಗತ್ತೆ. ಇದಾದ ನಂತರ ಇಲ್ಲಿ ಒಂದು ನಟ್ಟನ್ನು ಕೊಟ್ಟಿರ್ತಾರೆ ನೋಡಿ, ಆ ನಟ್ಟನ್ನು ಫಿಟ್ ಮಾಡ್ಕೋಬೇಕು. ಇಷ್ಟ ಕೆಲಸ ಆದಮೇಲೆ ಈ ನೆಟ್ಟನ್ನು ಫಿಟ್ ಮಾಡ್ಕೊಂಡು ಈಗ ಚೆಕ್ ಮಾಡಿ, ಫುಲ್ ಫಿಟ್ ಆಗಿದೆ ಅದು. ಇದು ಒಂದು ಸೌಂಡ್ ಬರಬೇಕು, ಆ ರೀತಿ ಸೌಂಡ್ ಬರೋವರೆಗೂ ನಾವು ಅದನ್ನು ಫಿಟ್ ಮಾಡ್ಕೋಬೇಕಾಗತ್ತೆ. ನೋಡಿ ಇದು ಫಿಟ್ ಆಗಿದೆ. ಈಗ ನೋಡಿ ಇಲ್ಲಿ ನೋಡಿ ಈ ರೀತಿ ಸೌಂಡ್ ಬರಬೇಕು. ಈ ರೀತಿ ಸೌಂಡ್ ಬರೋವರೆಗೂ ನೋಡಿ ಹಿಂಗೆ ಹೊಡೆದ್ರೆ ಟಕ್ ಅಂತ ಸೌಂಡ್ ಬರಬೇಕು. ಇದು ಒಳಗಡೆಗೆ ಹೋಗ್ಬಾರ್ದು ನೋಡಿ, ಹೋಗಬಾರ್ದು. ಚುಚ್ಚಿ ನಾವು ತೆಗೆದ್ರೂ ಅದೇನೂ ಆಗಬಾರ್ದು. ಆ ರೀತಿ ಆದಾಗ ಫುಲ್ಲು ಫಿಟ್ ಆಗಿದೆ ಅಂತ ಹೇಳ್ಬೋದು. ನೋಡಿ ಈಗ ನೋಡ್ಬೋದು ಫುಲ್ ಫುಲ್ಲು ಫಿಟ್ ಆಗಿದೆ. ಈ ರೀತಿ ಮಾಡ್ಕೊಂಡು ನಾವು ಸ್ಟ್ಯಾಂಡ್ ಮೇಲೆ ಹಾಕ್ಕೊಂಡು ವರ್ಕನ್ನು ಮಾಡುವಂಥದ್ದು. ನೋಡಿ ಕಾಣಿಸ್ತಿದೆಯಾ? ಈ ರೀತಿ ಮಾಡೋದ್ರಿಂದ ಮಾರ್ಕರಲ್ಲಾದರೆ ಹೋಗ್ಬಿಡುತ್ತೆ ಡಿಸೈನು. ಈ ರೀತಿ ಮಾಡ್ಕೋದ್ರಿಂದ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಅದಕ್ಕೆ ಈಗ ನಾವು ವರ್ಕ್ ಮಾಡ್ತಾಯಿದ್ರು ಕೈಯೆಲ್ಲ ಸೋಕಿದ್ರು ಇದು ಹೋಗೋದಿಲ್ಲ. ಅದ್ರ ಮೇಲೆ ವರ್ಕ್ ಬರೋದ್ರಿಂದ ಏನು ಕಾಣಿಸೋದು ಇಲ್ಲ ಅದು. ಅದಕ್ಕೋಸ್ಕರ ಈ ರೀತಿ ಫಿಟ್ ಮಾಡ್ಕೊಂಡ್ರೆ ನೋಡಿ ಅದು ಯಾವುದೇ ತೊಂದರೆನೂ ಆಗಲ್ಲ, ಇದು ಆಗೋದಿಲ್ಲ. ಫಿಟ್ಟಾಗಿ ಫಿಟ್ಟಾಗಿದೆ ರಿಂಗ್ ಒಳಗಡೆಗೆ. ಈಗ ನಾವು ಅದನ್ನು ವರ್ಕ್ ಮಾಡೋದಕ್ಕೆ ರೆಡಿಯಾಗಿದೆ. ಈಗ ವರ್ಕ್ ವೀಡಿಯೋನು ನಾನು ಮುಂದೆ ಅಪ್ಲೋಡ್ ಮಾಡ್ತೀನಿ. ಅಲ್ಲಿವರೆಗೂ ಈ ವಿಡಿಯೋಸ್ನ ನೋಡ್ತಾಯಿರಿ ಮತ್ತು ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಬಿಗಿನರ್ಸ್ ಇರ್ತೀರ, ಅದಕ್ಕೋಸ್ಕರ ಈ ವಿಡಿಯೋ ತೋರಿಸ್ಕೊಟ್ಟೆ ನಾನು. ಸ್ಲೀವ್ಸನ್ನು ಯಾವ ರೀತಿ ಸ್ಲೀವ್ಸ್ ಅಟ್ಯಾಚ್ ಮಾಡುವಾಗ ಬಟ್ಟೆ ಸಾಕಾಗೋದಿಲ್ಲ, ಬಟ್ಟೆ ಸಾಕಾಗದೇ ಇದ್ದಾಗ ಯಾವ ರೀತಿ ನಾವು ಅದನ್ನು ರೆಡಿ ಮಾಡ್ಕೋಬೇಕು ಅಂತ ಮುಂದಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಪ್ರತಿಯೊಂದು ವೀಡಿಯೋನೂ ಫಾಲೋ ಮಾಡ್ತಾಯಿರಿ, ನಿಮಗೆ ಎಲ್ಲ ಟಿಪ್ಸ್ಗಳು ಗೊತ್ತಾಗ್ತಾ ಹೋಗುತ್ತೆ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. Thank you friends, thank you very much, thank you for watching.